Audio Jungle.
Padmanabha Samagara. ನಾನು ಸುಮಾರು 41 ವರ್ಷದಿಂದ ಚರ್ಮೋದ್ಯಮ ಕೆಲಸ ಮಾಡ್ತಾ ಇದ್ದೇನೆ. ಅದರಲ್ಲಿ ಸುಮಾರು 41 ವರ್ಷದಿಂದ ಈ ಲೋಕಲ್ ಚೆಂಡುಗಳನ್ನು ತಯಾರಿಸ್ತಾ ಇದ್ದೆ. ಈಗ ಸುಮಾರು 20 ವರ್ಷದಿಂದ ಪೊಳಲಿ, ಅಮೃತೇಶ್ವರ ಹಾಗೂ ಇತರ ಕೆಲವು ದೇವಸ್ಥಾನಗಳಿಗೆ ಚೆಂಡನ್ನು ಒದಗಿಸಿಕೊಡ್ತಾ ಇದ್ದೇನೆ. ಈ ಬಾರಿಯ ಪೊಳಲಿಯ ಚೆಂಡು 20ನೇ ವರ್ಷದ್ದು. ಇನ್ನು ಈ ಕಾರ್ಕಳಕ್ಕೆ ಸಾಣೂರಿಗೆ 2, ಬೆಳುವಾಯಿಗೆ 2, ಮೂಡುಬಿದಿರೆಗೆ 2, ಮಲ್ಲೂರಿಗೆ 1, ಅಮ್ಟಾಡಿಗೆ 1 ಹಾಗೂ ಮುಚ್ಚೂರಿಗೆ 1, ನೀರ್ಕೆರೆಗೆ 1, ಹೀಗೆ ಹಲವಾರು ಗಾತ್ರದ ಚೆಂಡು, ದೊಡ್ಡ ಮಟ್ಟದ ಚೆಂಡಿನಿಂದ ಸಣ್ಣ ಮಟ್ಟದ ಚೆಂಡಿನವರೆಗೂ ಸುಮಾರು 22 ಚೆಂಡು ಈ ಬಾರಿ ತಯಾರಾಗಿದೆ. ಆ 22 ಚೆಂಡನ್ನು ದೇವಸ್ಥಾನದ ವತಿಯಿಂದ ಅವರು ಬಂದು ಮನೆಗೆ ಪ್ರಸಾದವನ್ನು ಕೊಟ್ಟು ಅಕ್ಕಿ ತೆಂಗಿನಕಾಯಿ ಎಲ್ಲ ಅರ್ಪಿಸಿ ಪ್ರಾರ್ಥನೆ ಮಾಡಿಕೊಂಡು ಕೊಂಡೊಯ್ತಾರೆ. ಹಾಗೆ ಈ ಬಾರಿಯ 20ನೇ ಚೆಂಡು ಪೊಳಲಿದ್ದು ಈಗ ರೆಡಿಯಾಗಿದೆ. ಅದನ್ನು ನಮ್ಮ ಗೋಪಾಲ್ರವರಿಗೆ ನಾನೀಗ ಅದನ್ನು ಹಸ್ತಾಂತರಿಸ್ತೇನೆ. ಚೆಂಡು ಗಾತ್ರದಲ್ಲಿ ಸುಮಾರು ಒಂದು 20-22 ಕೆ ಜಿಯ ಚೆಂಡು, ಮತ್ತು ಅಮೃತೇಶ್ವರದ್ದು 16ರಿಂದ 18 ಕೆಜಿ, ಪುತ್ತಿಗೆದ್ದು 12ರಿಂದ 14 ಕೆಜಿ, ಹಾಗೂ ಇತರ ಲೋಕಲ್ ಚೆಂಡುಗಳು 6ರಿಂದ 7-8 ಕೆ ಜಿವರೆಗೆ ಬರ್ತದೆ. ಪೊಳಲಿಯ ಚೆಂಡು ತಯಾರು ಮಾಡಲಿಕ್ಕೆ ಒಂದು 3 ದಿವಸ ಬೇಕಾಗ್ತದೆ. ಅದರಲ್ಲಿ ನನ್ನ ಮಕ್ಕಳಾದ ರಾಜೇಶ, ರಾಕೇಶ ಮತ್ತು ನನ್ನ ಸೊಸೆಯಾದ ನಯನ ಇವರೆಲ್ಲ ಆ ಚೆಂಡು ತಯಾರು ಮಾಡುವಾಗ ಸಹಕಾರ ಕೊಡ್ತಾರೆ. ಆದ್ದರಿಂದಾಗಿ ಈ ಚೆಂಡಿಗೆ 3 ದಿವಸ ಬೇಕಾಗ್ತದೆ.
ರಾಜ ಒಂದು ಅಬ್ಬಕ್ಕ ರಾಣಿನ ಇದು ದುಂಬೆ ಇತ್ತೀನಿ 2-3 ವರ್ಷದ ಹಿಸ್ಟ್ರಿ ರಾಜ.
ಹಾಂ ಹಾಂ.
ಅದು ಬಕ್ಕ ಅಬ್ಬಕ್ಕ ರಾಣಿಲ ಮೂಲೆ ಇತ್ತಿನ.
ಹಾಂ ಹಾಂ.
ಮೂಡುಬಿದಿರೆ ಇಲ್ಲಿ ಬರ್ತದೆ ಮುಲ್ತದ ಬಕ್ಕ ದೇವಸ್ಥಾನ ಹೋಗಿನ ವಿಷಯ.
તે ಚೌಟರ್ ಸೀಮೆಡ್ದು ಬರ್ಪುಂಡತೆ ಚೆಂಡು ಅವು ಇಡೇ ಬತ್ತದೇ ಪೊಲಲಿಗೆ ಪೋಡು ಪನ್ಪುನ.
ಎಲ್ಲ ಆರ್ಲ ಮೇರ್ಲ ಪುಟ್ಟಿದ ಬೆದ್ದ ಅರಮನೆ.
ಹಾಂ ಹಾಂ.
ಅಮ್ಮಲ.
ಓಹೋ.
ಅರ್ಧ ಆಸ್ತಿ ಎಂಕ್ಲೆ ಕಲ್ತ ಎಂಕ್ಲೆ ಬರೋಡು ಕೋರ್ಟ್ ಹೈಕೋರ್ಟ್ ಕೇಸ್ ಆರ್ನ ಟೈಮ್ ಪೋರ ಆಪುಜಿ ಪಂಡದ ಆರ್ನ ಅಮ್ಮನ.
ಆರು ಪಂಡಾರ್ನ ಪುದಾರು?
ದೊಡ್ಡಮ್ಮ ಶೆಟ್ಟಿ.
ಹಾಂ, ಮುಕ್ತೇಶ್ವರ ಐಡಿಯಾಗಿತ್ತನೆ.
ಬೊಕ್ಕ ಮುಕ್ಲಿಗೆ ಆಪುಜಿ ಪಂಡ.
ಹಾಂ ಹಾಂ.
ನೆಕ್ಸ್ಟ್ ದಾಖಲೆಗ್ ನನ್ನ ಈ ಇತಿಹಾಸ ಅಂತ ಗೊತ್ತಿಜ್ಜಿಂದ ಅವು ಜನಕ್ಲು ಅಡೆ ಕಡೆ ಕನಿ ಸೈಡ್ ಬೊಕ್ಕ ಉಂತದೇ ಪೋಪುಂಡು. ಐಕೆ ಅವು ಗೊತ್ತು ಪಾಡಂದು ಅಂತಂಡಲ್ಲ. ಮತ್ತೆ ಗೋಪಾಲರಿಗೆ ಅಂತ ಜೋರು ಮಾಡ್ತದೆ ಈ ವಿಡಿಯೋ ಬಂದು.
ಹ್ಞೂ.